ಓಂ ಶಾಂತಿ. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ತೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು. ಅವ್ಯಕ್ತ್ ಬಾಪ್ದಾದ ಮಧುಬನ ರಿವೈಸ್ ಮೂರು ಎರಡು ಎರಡ್ ಸಾವಿರದ ಐದು. ಸೇವೆಯನ್ನು ಮಾಡುತ್ತಿದ್ದರು ಉಪರಾಮ್ ಸ್ಥಿತಿ ಮತ್ತು ಬೇಹದ್ದಿನ ವೃತ್ತಿಯ ಮೂಲಕ ಎವ್ವರೆಡಿ ಆಗಿ ಬ್ರಹ್ಮ ತಂದೆಯ ಸಮಾನ ಸಂಪನ್ನ ಆಗಿ ಇಂದು ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಆದಂತಹ ಬ್ರಹ್ಮ ತಂದೆ ತಮ್ಮ ನಾಲ್ಕೂ ಕಡೆ ಇರುವಂತಹ ಕೋಟಿಯಲ್ಲಿ ಕೆಲವರು, ಕೆಲವರಲ್ಲಿ ಕೆಲವರಾದ ಮಕ್ಕಳ ಭಾಗ್ಯವನ್ನು ನೋಡಿ ಹರ್ಷಿತರಾಗುತ್ತಿದ್ದಾರೆ. ಇಂತಹ ವಿಶೇಷ ಭಾಗ್ಯ ಬೇರೆ ಯಾರಿಗೂ ಪ್ರಾಪ್ತಿಯಾಗಲು ಸಾಧ್ಯ ಇಲ್ಲ. ಪ್ರತಿಯೊಂದು ಮಗುವಿನ ವಿಶೇಷತೆಯನ್ನು ನೋಡಿ ಪರಮಾತ್ಮ ತಂದೆ ಹರ್ಷಿತರಾಗುತ್ತಿದ್ದಾರೆ. ಯಾರೆಲ್ಲ ಮಕ್ಕಳು ಬಾಪ್ತಾದರವರ ಜೊತೆಗೆ ಮನಸ್ಸಿನಿಂದ ಸಂಬಂಧವನ್ನು ಜೋಡಣೆ ಮಾಡಿದ್ದಾರೋ ಆ ಪ್ರತಿಯೊಂದು ಮಗುವಿನಲ್ಲೂ ಅವಶ್ಯವಾಗಿ ಯಾವುದೋ ಒಂದು ವಿಶೇಷತೆ ಇದೆ. ಎಲ್ಲದಕ್ಕಿಂತ ಬಹಳ ದೊಡ್ಡ ವಿಶೇಷತೆ ಅಂದರೆ ಸಾಧಾರಣ ರೂಪದಲ್ಲಿ ಬಂದಿರುವಂತಹ ಆ ಪರಮಾತ್ಮ ತಂದೆಯನ್ನು ಗುರುತಿಸಿ ನನ್ನ ಬಾಬಾ ಎಂದು ಪರಮಾತ್ಮ ತಂದೆಯನ್ನು ಸ್ವೀಕಾರ ಮಾಡುವುದು. ಸಾಧಾರಣ ರೂಪದಲ್ಲಿ ಬಂದಿರುವಂತಹ ಆ ತಂದೆಯನ್ನು ಗುರುತಿಸಿ ಪರಮಾತ್ಮ ತಂದೆ ನನ್ನವರಾಗಿದ್ದಾರೆ ಎಂದು ಅವರು ಸ್ವೀಕಾರವನ್ನು ಮಾಡಿದ್ದಾರೆ. ಪರಮಾತ್ಮ ತಂದೆಯನ್ನು ಗುರುತಿಸುವಂತಹ ವಿಶೇಷತೆ ಬಹಳ ದೊಡ್ಡ ವಿಶೇಷತೆಯಾಗಿದೆ. ನೀವು ಮನಸ್ಸಿನಿಂದ ಸ್ವೀಕಾರ ಮಾಡಿದ್ದೀರಾ ಪರಮಾತ್ಮ ತಂದೆ ನನ್ನವರಾಗಿದ್ದಾರೆ ಎಂದು. ನೀವು ಮನಸ್ಸಿನಿಂದ ಪರಮಾತ್ಮ ತಂದೆ ನನ್ನವರು ಎಂದು ಸ್ವೀಕಾರವನ್ನು ಮಾಡಿದ ತಕ್ಷಣ ಪರಮಾತ್ಮ ತಂದೆ ನೀವು ನನ್ನ ಮಗು ಆಗಿದ್ದೀರಾ ಎಂದು ನಿಮ್ಮನ್ನು ಸ್ವೀಕಾರ ಮಾಡುತ್ತಾರೆ. ಅಂದ ಮೇಲೆ ತಂದೆ ಕೂಡ ನೀವು ನನ್ನ ಮಕ್ಕಳಾಗಿದ್ದೀರಾ ಎಂದು ನಿಮ್ಮನ್ನು ಸ್ವೀಕಾರ ಮಾಡಿದ್ದಾರೆ. ಜಗತ್ತಿನಲ್ಲಿರುವ ದೊಡ್ಡ ದೊಡ್ಡ ಫಿಲಾಸಫರ್ಗಳಿಗೆ ಅಂದರೆ ತತ್ವಜ್ಞಾನಿಗಳಿಗೆ, ವಿಜ್ಞಾನಿಗಳಿಗೆ, ಧರ್ಮಾತ್ಮರಿಗೂ ಕೂಡ ಪರಮಾತ್ಮ ತಂದೆಯನ್ನು ಗುರುತಿಸಲು ಸಾಧ್ಯ ಆಗಿಲ್ಲ. ಆದರೆ ಸಾಧಾರಣ ಮಕ್ಕಳಾದ ನೀವು ಪರಮಾತ್ಮ ತಂದೆಯನ್ನು ಗುರುತಿಸಿ ನಿಮ್ಮ ಅಧಿಕಾರವನ್ನು ಪರಮಾತ್ಮ ತಂದೆಯ ಮೂಲಕ ಪಡೆದುಕೊಂಡಿದ್ದೀರಾ. ಜಗತ್ತಿನಲ್ಲಿರುವ ಯಾರಾದರೂ ವ್ಯಕ್ತಿಗಳು ಬಂದು ಈ ಸಭೆಯಲ್ಲಿ ಕುಳಿತಿರುವ ಮಕ್ಕಳಾದ ನಿಮ್ಮನ್ನು ನೋಡಿದರೆ ಈ ಮುಗ್ಧ ಮಾತೆಯರು, ಈ ಸಾಧಾರಣ ಮಕ್ಕಳು ಇಷ್ಟು ದೊಡ್ಡ ಪರಮಾತ್ಮ ತಂದೆಯನ್ನು ಗುರುತಿಸಿದ್ದಾರೆ ಎಂದು ಅವರಿಗೆ ನಿಮ್ಮನ್ನು ನೋಡಿ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಆಗುವುದಿಲ್ಲ. ಅಂದ ಮೇಲೆ ಪರಮಾತ್ಮ ತಂದೆಯನ್ನು ಗುರುತಿಸುವಂತಹ ವಿಶೇಷತೆ ನಿಮ್ಮಲ್ಲಿ ಇದೆ. ಪರಮಾತ್ಮ ತಂದೆಯನ್ನು ಗುರುತಿಸಿ ಪರಮಾತ್ಮ ತಂದೆಯನ್ನು ನಿಮ್ಮವರನ್ನಾಗಿ ಮಾಡಿಕೊಳ್ಳುವ ವಿಶೇಷತೆ ನಿಮ್ಮಲ್ಲಿ ಇದೆ. ಈ ರೀತಿ ತಂದೆಯನ್ನು ಗುರುತಿಸಿ ತಂದೆಯನ್ನು ನಿಮ್ಮವರನ್ನಾಗಿ ಮಾಡಿಕೊಳ್ಳುವಂತಹ ವಿಶೇಷತೆ ಕೋಟಿಯಲ್ಲಿ ಕೆಲವರು ಮಕ್ಕಳಾದ ನಿಮ್ಮ ಭಾಗ್ಯದಲ್ಲಿ ಇದೆ. ಎಲ್ಲಾ ಮಕ್ಕಳು, ಅದರಲ್ಲೂ ಕೂಡ ಯಾರೆಲ್ಲ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದಾರೋ ಅಥವಾ ಯಾರೆಲ್ಲ ದೂರದಲ್ಲಿ ಕುಳಿತಿದ್ದರೂ ಕೂಡ ತಂದೆಯ ಸಮ್ಮುಖದಲ್ಲಿ ಇದ್ದೇವೆ ಎಂದು ಅನುಭವವನ್ನು ಮಾಡುತ್ತಿದ್ದಾರೋ ಆ ಎಲ್ಲಾ ಮಕ್ಕಳು ಮನಸ್ಸಿನಿಂದ ಪರಮಾತ್ಮ ತಂದೆಯನ್ನು ಗುರುತಿಸಿದ್ದಾರೆ.
ನೀವು ಮನಸ್ಸಿನಿಂದ ಪರಮಾತ್ಮ ತಂದೆಯನ್ನು ಗುರುತಿಸಿದ್ದೀರೋ ಅಥವಾ ಪರಮಾತ್ಮ ತಂದೆಯನ್ನು ಗುರುತಿಸುತ್ತಿದ್ದೀರೋ? ಯಾರೆಲ್ಲ ಪರಮಾತ್ಮ ತಂದೆಯನ್ನು ಗುರುತಿಸಿದ್ದೀರೋ ಅವರು ಕೈಯನ್ನು ಎತ್ತಿ. ಎಲ್ಲರೂ ಕೈಯನ್ನು ಎತ್ತಿದರು. ಪರಮಾತ್ಮ ತಂದೆಯನ್ನು ಗುರುತಿಸಿದ್ದೀರಾ ತಾನೆ? ಒಳ್ಳೆಯದು. ಅಂದ ಮೇಲೆ ಬಾಪ್ತಾದರವರನ್ನು ಗುರುತಿಸುವಂತಹ ವಿಶೇಷತೆಯನ್ನು ನೋಡಿ. ಬಾಪ್ದಾದಾ ಪ್ರತಿಯೊಂದು ಮಗುವಿಗೂ ಶುಭಾಶಯವನ್ನು ತಿಳಿಸುತ್ತಿದ್ದಾರೆ. ವಾಹ ಭಾಗ್ಯಶಾಲಿ ಮಕ್ಕಳೇ ವಾಹ ಎಂದು. ಪರಮಾತ್ಮ ತಂದೆಯನ್ನು ಗುರುತಿಸುವಂತಹ ಮೂರನೇತ್ರವನ್ನು ಪ್ರಾಪ್ತಿ ಮಾಡಿಕೊಂಡಿದ್ದೀರಾ. ಮಕ್ಕಳಾದ ನೀವು ಮನಸ್ಸಿನಿಂದ ಗೀತೆಯನ್ನು ಹಾಡುತ್ತೀರಾ. ನಿಮ್ಮ ಮನಸ್ಸಿನ ಗೀತೆಯನ್ನು ಬಾಪ್ದಾದಾ ಕೇಳಿಸಿಕೊಳ್ಳುತ್ತಿರುತ್ತಾರೆ. ನೀವು ಮನಸ್ಸಿನಿಂದ ಯಾವ ಗೀತೆಯನ್ನು ಹಾಡುತ್ತೀರಾ? ಏನನ್ನು ಪಡೆದುಕೊಳ್ಳಬೇಕಿತ್ತೋ ಅದನ್ನು ನಾನು ಪಡೆದುಕೊಂಡಾಯಿತು ಎಂದು ಗೀತೆಯನ್ನು ಹಾಡುತ್ತೀರಾ. ಪರಮಾತ್ಮ ತಂದೆ ಕೂಡ ಹೇಳುತ್ತಾರೆ, ಓ ಮುದ್ದಿನ ಮಕ್ಕಳೇ, ಪರಮಾತ್ಮ ತಂದೆಯ ಮೂಲಕ ಏನನ್ನು ಪಡೆದುಕೊಳ್ಳಬೇಕಿತ್ತೋ ಅದನ್ನು ಪಡೆದುಕೊಂಡಿದ್ದೀರಾ. ಪ್ರತಿಯೊಬ್ಬ ಮಕ್ಕಳು ಪರಮಾತ್ಮ ತಂದೆಯ ಅನೇಕ ಪ್ರಕಾರದ ಆತ್ಮಿಕ ಖಜಾನೆಗೆ ಬಾಲಕರಿಂದ ಮಾಲೀಕರಾಗಿದ್ದೀರಾ. ಅಂದ ಮೇಲೆ ಈ ದಿನ ಬಾಪ್ದಾದಾ ಖಜಾನೆಗೆ ಮಾಲೀಕರಾದಂತಹ ಮಕ್ಕಳ ಖಜಾನೆಯ ಲೆಕ್ಕವನ್ನು ನೋಡುತ್ತಿದ್ದರು. ಪರಮಾತ್ಮ ತಂದೆ ಎಲ್ಲಾ ಮಕ್ಕಳಿಗೂ ಒಂದೇ ರೀತಿ ಖಜಾನೆಯನ್ನು ಕೊಟ್ಟಿದ್ದಾರೆ ಮತ್ತು ಎಲ್ಲಾ ಮಕ್ಕಳಿಗೂ ಒಂದೇ ಪ್ರಕಾರದ ಖಜಾನೆಯನ್ನು ಕೊಟ್ಟಿದ್ದಾರೆ. ಕೆಲವರಿಗೆ ಪದುಮದಷ್ಟು ಖಜಾನೆಯನ್ನು ತಂದೆ ನೀಡಿ, ಇನ್ನು ಕೆಲವರಿಗೆ ಲಕ್ಷದಷ್ಟು ಖಜಾನೆಯನ್ನು ನೀಡಿಲ್ಲ. ಆದರೆ ಖಜಾನೆಯ ಬಗ್ಗೆ ಅರ್ಥ ಮಾಡಿಕೊಂಡು ಖಜಾನೆಯನ್ನು ಪ್ರಾಪ್ತಿ ಮಾಡಿಕೊಂಡು ಖಜಾನೆಯನ್ನು ಜೀವನದಲ್ಲಿ ಸಮಾವೇಶ ಮಾಡಿಕೊಳ್ಳುವ ಮಾತಿನಲ್ಲಿ ಮಕ್ಕಳು ನಂಬರ್ ವಾರ್ ಆಗಿದ್ದೀರಾ. ವರ್ತಮಾನ ಸಮಯದಲ್ಲಿ ಬಾಪ್ದಾದಾ ಬಾರಿ ಬಾರಿಗೂ ಭಿನ್ನ ಭಿನ್ನ ಪ್ರಕಾರದಿಂದ ಮಕ್ಕಳಿಗೆ ಗಮನವನ್ನು ನೀಡಿ ಮಕ್ಕಳೇ ಎಂದು ಹೇಳುತ್ತಿದ್ದಾರೆ. ಅಂದರೆ ಸಮಯದ ಸಮೀಪತೆಯನ್ನು ನೋಡಿ, ಸ್ವಯಂನ ಸೂಕ್ಷ್ಮ ವಿಶಾಲ ಬುದ್ಧಿಯ ಮೂಲಕ ಚೆಕ್ ಮಾಡಿಕೊಳ್ಳಿ, ನನಗೆ ಯಾವ ಪ್ರಾಪ್ತಿ ಸಿಕ್ಕಿದೆ, ನಾನು ಯಾವ ಪ್ರಾಪ್ತಿಯನ್ನು ಪಡೆದುಕೊಂಡಿದ್ದೇನೆ ಮತ್ತು ನಿರಂತರ ಆ ಖಜಾನೆಗಳ ಮೂಲಕ ಪಾಲನೆಯನ್ನು ಪಡೆದುಕೊಳ್ಳುತ್ತಿದ್ದೇನಾ ಅನ್ನುವ ಮಾತಿನ ಕಡೆ ಗಮನವನ್ನು ಕೊಡಿ, ಅಂದರೆ ಅಟೆನ್ಷನ್ ಅನ್ನು ಕೊಡಿ ಎಂದು ತಂದೆ ಹೇಳುತ್ತಿದ್ದಾರೆ. ಈ ಮಾತನ್ನು ಚೆಕ್ ಮಾಡಿಕೊಳ್ಳುವ ಅವಶ್ಯಕತೆ ಬಹಳಷ್ಟು ಇದೆ. ಏಕೆಂದರೆ ಮಾಯೆ ವರ್ತಮಾನ ಸಮಯದಲ್ಲಿ ಭಿನ್ನ ಭಿನ್ನ ಪ್ರಕಾರದ ರಾಯಲ್ ರೂಪದ ಹುಡುಗಾಟಿಕೆ ಮತ್ತು ರಾಯಲ್ ಆಲಸ್ಯದ ರೂಪದಲ್ಲಿ ಮಕ್ಕಳನ್ನು ವಶ ಮಾಡಿಕೊಳ್ಳಲು ಪ್ರಯತ್ನ ಪಡುತ್ತಿರುತ್ತದೆ. ಆದ್ದರಿಂದ ಸದಾ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳುತ್ತಾ ಇರಿ. ಇಷ್ಟೆಲ್ಲಾ ಪ್ರಕಾರದಿಂದ ಗಮನವನ್ನು ಕೊಟ್ಟು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ. ಹುಡುಗಾಟಿಕೆ ರೂಪದಲ್ಲಿ ಚೆಕ್ ಮಾಡಿಕೊಳ್ಳಬೇಡಿ. ನಾನು ಕೆಟ್ಟ ಕಾರ್ಯವನ್ನು ಮಾಡಲಿಲ್ಲ, ಯಾರಿಗೂ ದುಃಖವನ್ನು ಕೊಡಲಿಲ್ಲ, ಆದರೆ ನನ್ನ ದೃಷ್ಟಿ ಕೆಟ್ಟ ದೃಷ್ಟಿಯಂತೂ ಆಗಿರಲಿಲ್ಲ ತಾನೆ, ಅಂದರೆ ನಾನು ಕೆಟ್ಟ ದೃಷ್ಟಿಯಿಂದ ಯಾರನ್ನು ನೋಡಲಿಲ್ಲ ತಾನೆ ಅನ್ನುವ ಚೆಕ್ಕಿಂಗ್ ಅನ್ನು ಮಾಡಿಕೊಳ್ಳುತ್ತೀರಾ. ಆದರೆ ನಾನು ಎಷ್ಟು ಒಳ್ಳೆಯ ಕಾರ್ಯವನ್ನು ಮಾಡಿದೆ, ನಾನು ಎಷ್ಟು ಒಳ್ಳೆಯ ದೃಷ್ಟಿಯಿಂದ ಎಲ್ಲರನ್ನೂ ನೋಡಿದೆ.
ಸದಾ ಆತ್ಮಿಕ ದೃಷ್ಟಿ ಸ್ವಾಭಾವಿಕ ರೂಪದಲ್ಲಿ ಇತ್ತು ತಾನೆ, ಅಥವಾ ವಿಸ್ಮೃತಿ ಮತ್ತು ಸ್ಮೃತಿಯ ಆಟವನ್ನು ನಾನು ಆಡಲಿಲ್ಲ ತಾನೆ? ಎಷ್ಟು ಜನರ ಬಗ್ಗೆ ಶುಭ ಭಾವನೆ ಮತ್ತು ಶುಭ ಕಾಮನೆಯನ್ನು ಇಟ್ಟುಕೊಂಡು ಎಷ್ಟು ಜನರಿಗೆ ಶುಭ ಭಾವನೆ ಮತ್ತು ಶುಭ ಕಾಮನೆಯ ಆಶೀರ್ವಾದವನ್ನು ನಾನು ನೀಡಿದೆ ಅನ್ನುವುದನ್ನು ನೋಡಿಕೊಳ್ಳಿ. ಈ ರೀತಿ ಜಮಾದ ಖಾತೆಯನ್ನು ನಾನು ಎಷ್ಟು ಜಮಾ ಮಾಡಿಕೊಂಡಿದ್ದೇನೆ ಮತ್ತು ನನ್ನ ಜಮಾದ ಖಾತೆ ಹೇಗಿದೆ ಎಂದು ಚೆಕ್ ಮಾಡಿಕೊಳ್ಳಿ. ಏಕೆಂದರೆ ನಿಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ, ಈ ಸಮಯದಲ್ಲಿ ಮಾತ್ರ ನಾವು ಜಮಾದ ಖಾತೆಯಲ್ಲಿ ಜಮಾ ಮಾಡಿಕೊಳ್ಳಲು ಸಾಧ್ಯ. ಈ ಸಮಯ ಸಂಪೂರ್ಣ ಸೀಸನ್ಗೋಸ್ಕರ ಖಾತೆಯನ್ನು ಜಮಾ ಮಾಡಿಕೊಳ್ಳುವಂತಹ ಸಮಯ ಆಗಿದೆ. ಈ ಸಮಯದ ಸಂಪೂರ್ಣ ಜಮಾದ ಆಧಾರದಿಂದ ರಾಜ್ಯಭಾಗ್ಯವನ್ನು ನೀವು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ ಮತ್ತು ಪೂಜ್ಯ ದೇವಿ ದೇವತೆಗಳಾಗುತ್ತೀರಾ. ಜಮಾದ ಖಾತೆ ಕಡಿಮೆ ಇದ್ದರೆ ರಾಜ್ಯಭಾಗ್ಯ ಕೂಡ ಕಡಿಮೆ ಪ್ರಾಪ್ತಿಯಾಗುತ್ತದೆ ಮತ್ತು ಜಮಾದ ಖಾತೆ ಕಡಿಮೆ ಇದ್ದರೆ ಪೂಜ್ಯರಾಗುವಂತಹ ಮಾತಿನಲ್ಲೂ ನೀವು ನಂಬರ್ವಾರ್ ಆಗುತ್ತೀರಾ. ಜಮಾದ ಖಾತೆ ಕಡಿಮೆ ಇದ್ದರೆ ನಿಮ್ಮ ಪೂಜೆ ಕಡಿಮೆ ನಡೆಯುತ್ತದೆ. ಜಮಾದ ಖಾತೆ ಕಡಿಮೆ ಇದ್ದರೆ ವಿಧಿಪೂರ್ವಕವಾಗಿ ನೀವು ಜಮಾ ಮಾಡಿಕೊಳ್ಳದೇ ಇದ್ದರೆ ವಿಧಿಪೂರ್ವಕವಾಗಿ ನಿಮ್ಮ ಪೂಜೆ ಕೂಡ ನಡೆಯುವುದಿಲ್ಲ. ನೀವು ವಿಧಿಪೂರ್ವಕವಾಗಿ ಖಾತೆಯನ್ನು ಜಮಾ ಮಾಡಿಕೊಳ್ಳದೇ ಇದ್ದರೆ ಕೆಲವೊಮ್ಮೆ ಕೆಲವೊಮ್ಮೆ ಮಾತ್ರ ವಿಧಿಪೂರ್ವಕವಾಗಿ ನಿಮ್ಮ ಪೂಜೆ ನಡೆಯುತ್ತದೆ ಮತ್ತು ಕೆಲವೊಮ್ಮೆ ಕೆಲವೊಮ್ಮೆ ಮಾತ್ರ ನಿಮಗೆ ಪದವಿ ಸಿಗುತ್ತದೆ. ಆದ್ದರಿಂದ ಬಾಪ್ದಾದ ಪ್ರತಿಯೊಂದು ಮಗುವಿನ ಬಗ್ಗೆ ಬಹಳಷ್ಟು ಪ್ರೀತಿಯನ್ನು ಇಟ್ಟುಕೊಂಡಿದ್ದಾರೆ. ಬಾಪ್ತಾದರವರಿಗೆ ಪ್ರತಿಯೊಂದು ಮಗುವಿನ ಬಗ್ಗೆ ಬಹಳಷ್ಟು ಪ್ರೀತಿ ಇದೆ. ಅಂದ ಮೇಲೆ ಬಾಪ್ದಾದ ಏನನ್ನು ಬಯಸುತ್ತಾರೆ ಅಂದರೆ ಪ್ರತಿಯೊಂದು ಮಗು ಸಂಪನ್ನ ಆಗಬೇಕು, ಸಮಾನ ಆಗಬೇಕು ಎಂದು ತಂದೆ ಬಯಸುತ್ತಾರೆ. ನೀವು ಸೇವೆಯನ್ನು ಮಾಡಿ, ಆದರೆ ಸೇವೆಯನ್ನು ಮಾಡುತ್ತಿದ್ದರೂ ಕೂಡ ಉಪರಾಮ್ ಸ್ಥಿತಿಯಲ್ಲಿ ಸ್ಥಿತಾಗಿ, ಭಿನ್ನ ಸ್ಥಿತಿಯಲ್ಲಿ ಸ್ಥಿತಾಗಿ, ಬೇಹದ್ದಿನ ಸ್ಥಿತಿಯಲ್ಲಿ ಸ್ಥಿತಾಗಿ ಸೇವೆಯನ್ನು ಮಾಡಿ. ಬಾಪ್ದಾದ ನೋಡುತ್ತಿದ್ದಾರೆ ಬಹಳಷ್ಟು ಜನ ಮಕ್ಕಳು ಯೋಗ ಅಂದರೆ ನೆನಪಿನ ಸಬ್ಜೆಕ್ಟ್ನಲ್ಲಿ ಬಹಳ ಕಡಿಮೆ ಆಸಕ್ತಿಯನ್ನು ಇಟ್ಟುಕೊಂಡಿದ್ದಾರೆ. ಯೋಗದ ಸಬ್ಜೆಕ್ಟ್ನಲ್ಲಿ ಮಕ್ಕಳಿಗೆ ಬಹಳ ಕಡಿಮೆ ಗಮನ ಇದೆ. ಸೇವೆಯ ಬಗ್ಗೆ ಮಕ್ಕಳಿಗೆ ಜಾಸ್ತಿ ಆಸಕ್ತಿ ಇದೆ. ಆದರೆ ಪರಮಾತ್ಮ ತಂದೆಯ ನೆನಪನ್ನು ಮಾಡದೆ ನಾವು ಜಾಸ್ತಿ ಸೇವೆಯನ್ನು ಮಾಡುತ್ತಿದ್ದರೆ ಆಗ ನಾವು ಹದ್ದಿನಲ್ಲಿ ಬಂದು ಬಿಡುತ್ತೇವೆ. ಆಗ ಉಪರಾಮೃತ್ತಿಯಲ್ಲಿ ಸ್ಥಿತಾಗಲು ಸಾಧ್ಯ ಇಲ್ಲ. ನಾವು ಸೇವೆಯನ್ನು ಮಾಡುವುದರ ಜೊತೆಗೆ ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇದ್ದರೆ ನಾವು ಸೇವೆಯನ್ನು ಮಾಡುವಾಗ ನಮ್ಮ ಸೇವೆಯ ಮೂಲಕ ನಮ್ಮ ಹೆಸರು ಬಹಳಷ್ಟು ಪ್ರಸಿದ್ಧ ಆಗಬೇಕು, ನಮಗೆ ಗೌರವ ಸಿಗಬೇಕು, ನಮಗೆ ಇಂತಹ ಪದವಿ ಸಿಗಬೇಕು ಅನ್ನುವ ಇಚ್ಛೆ ಮಿಕ್ಸ್ ಆಗಿ ಬಿಡುತ್ತದೆ. ಬೇಹದ್ದಿನ ವೃತ್ತಿ ಕಡಿಮೆ ಆಗುತ್ತದೆ. ಆದ್ದರಿಂದ ಬಾಪ್ದಾದ ಬಯಸುತ್ತಿದ್ದಾರೆ, ಕೋಟಿಯಲ್ಲಿ ಕೆಲವರು, ಕೆಲವರಲ್ಲಿ ಕೆಲವರಾದ ನನ್ನ ಮಕ್ಕಳಾದ ನೀವು ಈಗಲೇ ಎವ್ವರಡಿ ಆಗಿಬಿಡಬೇಕು. ಏಕೆ? ಕೆಲವರು ವಿಚಾರವನ್ನು ಮಾಡುತ್ತಿದ್ದಾರೆ, ಸಮಯ ಬಂದಾಗ ಅವಶ್ಯವಾಗಿ ನಾವು ಸಿದ್ಧರಾಗುತ್ತೇವೆ, ಅಂದರೆ ಎವ್ವರಡಿ ಆಗುತ್ತೇವೆ ಎಂದು. ಆದರೆ ಸಮಯ ನಿಮ್ಮ ರಚನೆಯಾಗಿದೆ.
ನಿಮ್ಮ ರಚನೆ ಆದಂತಹ ಸಮಯವನ್ನು ನಿಮ್ಮ ಶಿಕ್ಷಕನನ್ನಾಗಿ ಮಾಡಿಕೊಳ್ಳುತ್ತೀರೇನು? ಇನ್ನು ಎರಡನೇ ಮಾತಿನ ಬಗ್ಗೆ ನಿಮಗೆ ಗೊತ್ತಿದೆ, ಬಹಳ ಸಮಯದ ಲೆಕ್ಕ ಇದೆ. ಬಹಳ ಸಮಯದಿಂದ ಸಂಪನ್ನತೆಯ ಅನುಭವವನ್ನು ಮಾಡುತ್ತಿದ್ದರೆ ಆ ಬಹಳ ಸಮಯದ ಸಂಪನ್ನತೆ ಬಹಳ ಸಮಯಕ್ಕೋಸ್ಕರ ಪ್ರಾಪ್ತಿಯನ್ನು ಮಾಡಿಸುತ್ತದೆ. ಅಂದ ಮೇಲೆ ವರ್ತಮಾನ ಸಮಯದ ಸಮೀಪತೆಗನುಸಾರವಾಗಿ ಬಹಳ ಸಮಯಕ್ಕೋಸ್ಕರ ಪ್ರಾಪ್ತಿಯನ್ನು ಜಮಾ ಮಾಡಿಕೊಳ್ಳುವ ಅವಶ್ಯಕತೆ ಇದೆ. ಈಗ ಬಹಳ ಸಮಯಕ್ಕೋಸ್ಕರ ಪ್ರಾಪ್ತಿಯನ್ನು ಜಮಾ ಮಾಡಿಕೊಳ್ಳದೆ ನಂತರ ಪುನಃ ಅಂತ್ಯದಲ್ಲಿ ಪರಮಾತ್ಮ ತಂದೆಗೆ ಕಂಪ್ಲೇಂಟ್ ಅನ್ನು ನೀಡಬೇಡಿ. ನಾನು ಸಂಪನ್ನ ಆಗಲು ಇನ್ನೂ ಬಹಳ ಸಮಯ ಇದೆ ಎಂದು ತಿಳಿದುಕೊಂಡಿದ್ದೆ ಎಂದು ಕಂಪ್ಲೇಂಟ್ ಅನ್ನು ಹೇಳಬೇಡಿ. ಈಗಿನಿಂದ ಬಹಳ ಸಮಯದ ಬಗ್ಗೆ ಗಮನವನ್ನು ಕೊಡಿ. ಅಂದರೆ ಬಹಳ ಸಮಯಕ್ಕೋಸ್ಕರ ಸಂಪಾದನೆಯನ್ನು ಮಾಡಿಕೊಳ್ಳಬೇಕು ಅನ್ನುವ ಮಾತಿನ ಬಗ್ಗೆ ಗಮನ ಇರಲಿ. ತಿಳಿಯಿತು ತಾನೆ? ಗಮನವನ್ನು ಕೊಡಿ, ದಯವಿಟ್ಟು ಗಮನವನ್ನು ಕೊಡಿ. ಬಾಪ್ದಾದ ಏನನ್ನು ಬಯಸುತ್ತಾರೆ ಅಂದರೆ ಯಾವ ಸಬ್ಜೆಕ್ಟ್ನಲ್ಲೂ ಯಾವ ಮಕ್ಕಳ ಜೀವನದಲ್ಲೂ ಯಾವುದೇ ಕೊರತೆ ಉಳಿದುಕೊಳ್ಳಬಾರದು ಎಂದು ಬಾಪ್ದಾದ ಬಯಸುತ್ತಾರೆ. ಬ್ರಹ್ಮ ತಂದೆಯ ಬಗ್ಗೆ ನಿಮಗೆ ಪ್ರೀತಿಯಂತೂ ಇದೆ ತಾನೆ? ಬ್ರಹ್ಮ ತಂದೆಗೆ ಪ್ರೀತಿಯ ರಿಟರ್ನ್ ಅನ್ನು ಕೊಡುತ್ತೀರಾ ತಾನೆ? ಅಂದ ಮೇಲೆ ಪ್ರೀತಿಯ ರಿಟರ್ನ್ ಅಂದರೆ ಸ್ವಯಂನಲ್ಲಿ ಏನೆಲ್ಲಾ ಕೊರತೆ ಇದೆಯೋ ಆ ಕೊರತೆಯನ್ನು ಚೆಕ್ ಮಾಡಿಕೊಳ್ಳಿ ಮತ್ತು ಪರಮಾತ್ಮ ತಂದೆಗೆ ನಿಮ್ಮ ಪ್ರೀತಿಯ ರಿಟರ್ನ್ ಅನ್ನು ಕೊಡಿ. ಅಂದರೆ ಸ್ವಯಂ ಅನ್ನು ಟರ್ನ್ ಮಾಡಿಕೊಳ್ಳಿ, ನಿಮ್ಮನ್ನು ನೀವು ಪರಿವರ್ತನೆ ಮಾಡಿಕೊಳ್ಳಿ. ಸ್ವಯಂ ಅನ್ನು ಪರಿವರ್ತನೆ ಮಾಡಿಕೊಳ್ಳುವುದೇ, ಸ್ವಯಂ ಅನ್ನು ಟರ್ನ್ ಮಾಡಿಕೊಳ್ಳುವುದೇ ಪರಮಾತ್ಮ ತಂದೆಯ ಪ್ರೀತಿಗೆ ನೀವು ರಿಟರ್ನ್ ಅನ್ನು ಕೊಡುವುದಾಗಿದೆ. ಅಂದ ಮೇಲೆ ರಿಟರ್ನ್ ಅನ್ನು ಕೊಡುವಷ್ಟು ಸಾಹಸ ಮಕ್ಕಳಲ್ಲಿ ಇದೆ ತಾನೆ? ಕೈಯನ್ನು ನೀವು ಎತ್ತುತ್ತೀರಾ? ಕೈಯನ್ನು ಎತ್ತಿ ತಂದೆಯನ್ನು ಖುಷಿಪಡಿಸುತ್ತೀರಾ? ಕೈಯನ್ನು ಎತ್ತಿದಾಗ ಬಾಪ್ದಾದ ಕೂಡ ಖುಷಿ ಪಡುತ್ತಾರೆ ಮತ್ತು ಕೈಯನ್ನು ಎತ್ತಿ ಸ್ವಯಂ ಅನ್ನು ಖುಷಿಪಡಿಸಿಕೊಳ್ಳುತ್ತೀರಾ? ಈಗ ಸ್ವಯಂ ಅನ್ನು ಪರಿವರ್ತನೆ ಮಾಡಿಕೊಳ್ಳುತ್ತೇನೆ ಅನ್ನುವ ಮಾತನ್ನು ಮನಸ್ಸಿನಲ್ಲಿ ಪಕ್ಕಾ ರೂಪದಲ್ಲಿ ಧಾರಣೆ ಮಾಡಿಕೊಳ್ಳಿ. ಸ್ವಲ್ಪ ಪರ್ಸೆಂಟೇಜ್ನಲ್ಲೂ ಕಚ್ಚಾ ರೂಪದಲ್ಲಿ ಉಳಿದುಕೊಳ್ಳಬಾರದು. ಪಕ್ಕಾ ವ್ರತವನ್ನು ಧಾರಣೆ ಮಾಡಿಕೊಳ್ಳಿ. ತಂದೆಗೆ ನಾನು ರಿಟರ್ನ್ ಅನ್ನು ಕೊಡಲೇಬೇಕು ಅಂದ ಮೇಲೆ ಸ್ವಯಂ ಅನ್ನು ನಾನು ಟರ್ನ್ ಮಾಡಿಕೊಳ್ಳಲೇಬೇಕು, ಅಂದರೆ ಸ್ವಯಂ ಅನ್ನು ಪರಿವರ್ತನೆ ಮಾಡಿಕೊಳ್ಳಲೇಬೇಕು. ಈಗ ಶಿವರಾತ್ರಿ ಬರುತ್ತಿದೆ ಅಂದ ಮೇಲೆ ಎಲ್ಲಾ ಮಕ್ಕಳಿಗೂ ಪರಮಾತ್ಮ ತಂದೆಯ ಜನ್ಮದಿನ ಅಂದರೆ ಸ್ವಯಂನ ಜನ್ಮದಿನವನ್ನು ಆಚರಣೆ ಮಾಡಿಕೊಳ್ಳುವಂತಹ ಉತ್ಸಾಹ ಬಹಳಷ್ಟು ಪ್ರೀತಿಯಿಂದ ಜಾಸ್ತಿ ಆಗುತ್ತಿದೆ. ಒಳ್ಳೊಳ್ಳೆ ಪ್ರೋಗ್ರಾಂ ಅನ್ನು ನಿರ್ಮಾಣ ಮಾಡುತ್ತಿದ್ದೀರಾ. ಸೇವೆಯ ಪ್ಲಾನ್ ಅನ್ನು ಬಹಳ ಚೆನ್ನಾಗಿ ರೂಪಿಸುತ್ತೀರಾ. ನಿಮ್ಮ ಸೇವೆಯ ಪ್ಲಾನ್ ಅನ್ನು ನೋಡಿ ಬಾಪ್ದಾದ ಕೂಡ ಖುಷಿ ಪಡುತ್ತಾರೆ. ಆದರೆ ಆದರೆ ಎಂದು ಹೇಳಲು ತಂದೆಗೂ ಕೂಡ ಇಷ್ಟ ಆಗುವುದಿಲ್ಲ. ಮಾತೇಶ್ವರಿ ಜಗದಂಬಾರವರು ಸದಾ ಒಂದು ಶಬ್ದವನ್ನು ಹೇಳುತ್ತಿದ್ದರು. ಆದರೆ ಅನ್ನುವ ಶಬ್ದಕ್ಕೆ, ಲೇಕಿನ್ ಅನ್ನುವ ಶಬ್ದಕ್ಕೆ ಸಿಂಧಿ ಭಾಷೆಯಲ್ಲಿ ಲೇಕಿನ್ ಅಂದರೆ ಕೊಳಕು ಎಂದು ಹೇಳುತ್ತಾರೆ. ಆದರೆ ಅನ್ನುವ ಶಬ್ದದ ಅರ್ಥ ಸಿಂಧಿ ಭಾಷೆಯಲ್ಲಿ ಕೊಳಕು ಅಂದರೆ ಕಸ ಆಗಿದೆ.
ಅಂದ ಮೇಲೆ ಆದರೆ ಅನ್ನುವ ಶಬ್ದವನ್ನು ಹೇಳುವುದು ಅಂದರೆ ಸ್ವಲ್ಪ ಕೊಳಕನ್ನು ಸ್ವೀಕಾರ ಮಾಡುವುದು, ಕಸವನ್ನು ಸ್ವೀಕಾರ ಮಾಡುವುದಾಗಿದೆ. ಅಂದ ಮೇಲೆ ಆದರೆ ಎಂದು ಹೇಳಲು ನಿಮಗೆ ಇಷ್ಟ ಆಗುವುದಿಲ್ಲ ತಾನೆ? ಕಸವನ್ನು ಸ್ವೀಕಾರ ಮಾಡಲು ನಿಮಗೆ ಇಷ್ಟ ಇಲ್ಲ ತಾನೆ? ಆದರೆ ಅನ್ನುವ ಶಬ್ದವನ್ನು ಹೇಳಬೇಕಾಗುತ್ತದೆ ಏನು? ಹೇಗೆ ಸೇವೆಗೋಸ್ಕರ ಪ್ಲಾನ್ ಅನ್ನು ಮಾಡಿದ್ದೀರಾ ಮತ್ತು ಸೇವೆಗೋಸ್ಕರ ಪ್ಲಾನ್ ಅನ್ನು ಮಾಡುತ್ತಿರುತ್ತೀರಾ. ಆದರೆ ಕೊಳಕನ್ನು ತ್ಯಾಗ ಮಾಡುವಂತಹ ವ್ರತವನ್ನೂ ಕೂಡ ಧಾರಣೆ ಮಾಡಿಕೊಳ್ಳುವಂತಹ ಪ್ರೋಗ್ರಾಂ ಅನ್ನು ನಿರ್ಮಾಣ ಮಾಡಿ ತಂದೆಗೆ ರಿಟರ್ನ್ ಅನ್ನು ಕೊಡಲೇಬೇಕು ಅನ್ನುವಂತಹ ವ್ರತವನ್ನು ಧಾರಣೆ ಮಾಡಿಕೊಳ್ಳುವ ಪ್ರೋಗ್ರಾಂ ಅನ್ನು ತಯಾರು ಮಾಡಿಕೊಳ್ಳಿ. ಏಕೆಂದರೆ ಯಾವಾಗ ಬಾಪ್ದಾದ ನೀವು ಹೇಗಿದ್ದೀರಾ ಎಂದು ನಿಮ್ಮನ್ನು ಕೇಳುತ್ತಾರೋ ಅಥವಾ ಯಾರಾದರೂ ನೀವು ಹೇಗಿದ್ದೀರಾ ಎಂದು ನಿಮ್ಮನ್ನು ಕೇಳುತ್ತಾರೋ ಆಗ ಬಹಳಷ್ಟು ಮಕ್ಕಳು ಇದೇ ಉತ್ತರವನ್ನು ಕೊಡುತ್ತಾರೆ, ನಾನು ಬಹಳ ಚೆನ್ನಾಗಿದ್ದೇನೆ, ಆದರೆ ಬಾಪ್ದಾದ ನಾನು ಎಷ್ಟು ಚೆನ್ನಾಗಿರಬೇಕು ಎಂದು ಬಯಸುತ್ತಿದ್ದಾರೋ ನಾನು ಅಷ್ಟು ಚೆನ್ನಾಗಿಲ್ಲ ಎಂದು ಹೇಳುತ್ತಾರೆ. ಅಂದ ಮೇಲೆ ಈ ಸಮಯದಲ್ಲಿ ನಮ್ಮ ಉತ್ತರ ಏನಾಗಿರಬೇಕು? ಬಾಪ್ದಾದ ಏನನ್ನು ಬಯಸುತ್ತಿದ್ದಾರೋ ಅದೇ ರೀತಿ ಆಗುತ್ತಿದೆ. ಅಂದರೆ ಬಾಪ್ದಾದ ನಾನು ಹೇಗಿರಬೇಕು ಎಂದು ಬಯಸುತ್ತಿದ್ದಾರೋ ನಾನು ಅದೇ ರೀತಿ ಇದ್ದೇನೆ ಎಂದು ಉತ್ತರವನ್ನು ಕೊಡಬೇಕು. ನೋಟ್ ಮಾಡಿಕೊಳ್ಳಿ, ಬಾಪ್ದಾದ ಏನನ್ನು ಬಯಸುತ್ತಾರೆ ಎಂದು, ಬಾಪ್ದಾದ ಏನನ್ನು ಬಯಸುತ್ತಾರೆ ಅನ್ನುವ ಮಾತಿನ ಲೀಸ್ಟನ್ನು ಮಾಡಿ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ. ಬಾಪ್ದಾದ ಈ ಮಾತನ್ನು ಇಷ್ಟಪಡುತ್ತಾರಾ? ಬಾಪ್ದಾದ ಇಷ್ಟಪಡುವಂತಹ ಈ ಮಾತು ನನ್ನಲ್ಲಿ ಇದೆಯೋ ಅಥವಾ ಇಲ್ಲವೋ ಎಂದು ಚೆಕ್ ಮಾಡಿಕೊಳ್ಳಿ. ಜಗತ್ತಿನ ಜನ ಪೂರ್ವಜರಾದ ನಿಮ್ಮ ಮೂಲಕ ಮುಕ್ತಿಯನ್ನು ಬಯಸುತ್ತಿದ್ದಾರೆ. ಜಗತ್ತಿನ ಜನ ಕೂಗುತ್ತಿದ್ದಾರೆ, ನಮಗೆ ಮುಕ್ತಿಯನ್ನು ನೀಡಿ, ಮುಕ್ತಿಯನ್ನು ನೀಡಿ ಎಂದು ಜನ ಕೂಗುತ್ತಿದ್ದಾರೆ. ಎಲ್ಲಿಯವರೆಗೂ ಮೆಜಾರಿಟಿ ಮಕ್ಕಳು ತಮ್ಮ ಹಳೆಯ ಸಂಸ್ಕಾರ ಯಾವುದಕ್ಕೆ ನೀವು ಸ್ವಭಾವ ಎಂದು ಕರೆಯುತ್ತೀರೋ ಅದು ಸ್ವಾಭಾವಿಕ ಗುಣ ಅಲ್ಲ, ಆದರೆ ನನ್ನ ಸ್ವಭಾವ ಆಗಿದೆ ಎಂದು ಹೇಳುತ್ತೀರಾ. ಆ ಸ್ವಭಾವ ಇನ್ನೂ ನನ್ನಲ್ಲಿ ಸ್ವಲ್ಪ ಉಳಿದುಕೊಂಡಿದೆ ಎಂದು ಹೇಳುತ್ತೀರಾ. ಅಂದರೆ ಆ ಹಳೆಯ ಸ್ವಭಾವದಿಂದ ಇನ್ನೂ ನಾನು ಮುಕ್ತ ಆಗಿಲ್ಲ ಎಂದು ಹೇಳುತ್ತೀರಾ. ಹಳೆಯ ಸ್ವಭಾವದಿಂದ ನೀವು ಮುಕ್ತ ಆಗದೇ ಇದ್ದರೆ ಸರ್ವ ಆತ್ಮರಿಗೂ ನೀವು ಮುಕ್ತಿಯನ್ನು ಪ್ರಾಪ್ತಿ ಮಾಡಿಸಲು ಸಾಧ್ಯ ಇಲ್ಲ. ಅಂದ ಮೇಲೆ ಬಾಪ್ದಾದ ಹೇಳುತ್ತಾರೆ, ಹೇ ಮುಕ್ತಿದಾತನ ಮಕ್ಕಳೇ, ಮಾಸ್ಟರ್ ಮುಕ್ತಿದಾತ ಆಗಿ ಈಗ ಸ್ವಯಂ ಅನ್ನು ಮುಕ್ತ ಮಾಡಿಕೊಳ್ಳಿ ಮತ್ತು ಸರ್ವ ಆತ್ಮರಿಗೋಸ್ಕರ ಮುಕ್ತಿಯ ಬಾಗಿಲನ್ನು ತೆರೆಯಿರಿ. ಪರಮಾತ್ಮ ತಂದೆ ಮೊದಲೇ ತಿಳಿಸಿದ್ದಾರೆ ತಾನೆ, ಮುಕ್ತಿಯ ಬಾಗಿಲನ್ನು ತೆರೆಯಲು ಬೀಗದ ಕೈ ಯಾವುದಾಗಿದೆ? ಬೇಹದ್ದಿನ ವೈರಾಗ್ಯವೇ ಮುಕ್ತಿಯ ಬಾಗಿಲನ್ನು ತೆರೆಯಲು ಬೀಗದ ಕೈಯಾಗಿದೆ. ಎಲ್ಲಾ ಕಾರ್ಯವನ್ನೂ ಮಾಡಿ, ಆದರೆ ಹೇಗೆ ಭಾಷಣದಲ್ಲಿ ನೀವು ಹೇಳುತ್ತೀರಾ, ಪ್ರವೃತ್ತಿಯಲ್ಲಿ ಇರುವಂತವರು ಕಮಲ ಪುಷ್ಪದ ಸಮಾನ ಆಗಿ ಇರಬೇಕು, ಪ್ರವೃತ್ತಿಯಲ್ಲಿ ಇದ್ದರೂ ಕೂಡ ಕಮಲ ಪುಷ್ಪದ ಸಮಾನ ಆಗಿರಿ ಎಂದು ಭಾಷಣದಲ್ಲಿ ನೀವು ಹೇಳುತ್ತೀರಾ. ಅಂದ ಮೇಲೆ ಎಲ್ಲವನ್ನೂ ಮಾಡುತ್ತಿದ್ದರೂ ಕೂಡ ನಾನು ಮಾಡುತ್ತಿದ್ದೇನೆ ಅನ್ನುವ ಕರ್ತಾತನದ ಸ್ಥಿತಿಯಿಂದ ಮುಕ್ತ ಆಗಿರಬೇಕು, ಭಿನ್ನ ಆಗಿರಬೇಕು. ಸಾಧನಗಳಿಗೆ ವಶ ಆಗಬಾರದು. ಯಾವುದೇ ಪೊಸಿಷನ್ ಅಂದರೆ ಪದವಿಗೂ ಕೂಡ ವಶ ಆಗಬಾರದು. ನಾನು ಇಷ್ಟು ದೊಡ್ಡ ಪದವಿಯಲ್ಲಿ ಇದ್ದೇನೆ ಅನ್ನುವಂತಹ ಪದವಿಯ ಅಭಿಮಾನ ಕೂಡ ಇರಬಾರದು.
ನನಗೂ ಯಾವುದಾದರೂ ಒಂದು ಸಣ್ಣ ಪದವಿ ಸಿಗಬೇಕು ಅನ್ನುವ ಇಚ್ಛೆಯನ್ನು ಇಟ್ಟುಕೊಂಡರೆ ಆ ಪದವಿ ಪದವಿ ಅಲ್ಲ, ಅದು ಮಾಯೆ ನಿಮ್ಮ ಮೇಲೆ ಮಾಡುತ್ತಿರುವಂತಹ ದಾಳಿ, ಅಂದರೆ ಮಾಯೆಯ ವಿರೋಧ ಆಗಿದೆ. ಭಿನ್ನ ಆಗಬೇಕು ಮತ್ತು ಪರಮಾತ್ಮ ತಂದೆಗೆ ಪ್ರಿಯ ಆಗಬೇಕು. ಭಿನ್ನ ಆಗುವುದು ಮತ್ತು ಪರಮಾತ್ಮ ತಂದೆಗೆ ಪ್ರಿಯ ಆಗುವುದು ಕಷ್ಟದ ಮಾತಾಗಿದೆಯೇನು? ಭಿನ್ನ ಆಗುವುದು ಪ್ರಿಯ ಆಗುವುದು ಕಷ್ಟದ ಮಾತಾಗಿದೆಯೇನು? ಯಾರಿಗೆ ಭಿನ್ನ ಆಗುವುದು ಮತ್ತು ಪ್ರಿಯ ಆಗುವುದು ಕಷ್ಟ ಎಂದು ಅನುಭವ ಆಗುತ್ತದೆಯೋ ಅವರು ಕೈಯನ್ನು ಎತ್ತಿ. ಯಾರು ಕೈಯನ್ನು ಎತ್ತಿಲ್ಲವೋ, ಯಾರಿಗೆ ಭಿನ್ನ ಆಗುವುದು ಕಷ್ಟ ಎಂದು ಅನುಭವ ಆಗುತ್ತಿಲ್ಲವೋ ಅವರು ಪುನಃ ಶಿವರಾತ್ರಿಯ ಒಳಗಡೆ ಸಂಪನ್ನ ಆಗಿ ಬಿಡಬೇಕು. ಯಾರಿಗೆ ಭಿನ್ನ ಆಗುವುದು ಕಷ್ಟ ಎಂದು ಅನುಭವ ಆಗುತ್ತಿಲ್ಲವೋ ಅವರು ಸಂಪನ್ನ ಆಗಬೇಕು. ಬ್ರಹ್ಮ ತಂದೆಯ ಸಮಾನ ಆಗಲೇಬೇಕು. ಸಂಕಲ್ಪದಲ್ಲಿ, ಮಾತಿನಲ್ಲಿ, ಸೇವೆಯಲ್ಲಿ, ಸಂಬಂಧ ಸಂಪರ್ಕದಲ್ಲಿ, ಎಲ್ಲಾ ಮಾತಿನಲ್ಲೂ ಬ್ರಹ್ಮ ತಂದೆಯ ಸಮಾನ ಆಗಬೇಕು. ಒಳ್ಳೆಯದು, ಒಳ್ಳೆಯದು. ಯಾರೆಲ್ಲ ಬ್ರಹ್ಮ ತಂದೆಯ ಮೇಲೆ ನನಗೆ ನೂರು ಪರ್ಸೆಂಟ್ಗಿಂತ ಜಾಸ್ತಿ ಪ್ರೀತಿ ಇದೆ, ಅಜ್ಜ ಆದಂತಹ ಶಿವ ತಂದೆಯ ಮೇಲೆ ನೂರು ಪರ್ಸೆಂಟ್ಗಿಂತ ಜಾಸ್ತಿ ಪ್ರೀತಿ ಇದೆ, ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಆದಂತಹ ಬ್ರಹ್ಮ ತಂದೆಯ ಮೇಲೆ ನೂರು ಪರ್ಸೆಂಟ್ಗಿಂತ ಜಾಸ್ತಿ ಪ್ರೀತಿ ಇದೆ ಎಂದು ತಿಳಿದುಕೊಂಡಿದ್ದೀರೋ ಅವರು ಕೈಯನ್ನು ಎತ್ತಿ. ಕೈಯನ್ನು ಎತ್ತಿ ಸ್ವಯಂವನ್ನು ಖುಷಿಪಡಿಸಿಕೊಳ್ಳಬೇಡಿ. ಕೇವಲ ಈಗೀಗ ಖುಷಿಪಟ್ಟರೆ ಸಾಕಾಗುವುದಿಲ್ಲ. ಎಲ್ಲರೂ ಕೈಯನ್ನು ಎತ್ತಿದ್ದೀರಾ. ಟಿವಿಯಲ್ಲಿ ನಿಮ್ಮೆಲ್ಲರ ಫೋಟೋವನ್ನು ತೆಗೆಯಲಾಗುತ್ತಿದೆ. ಶಿವರಾತ್ರಿಯ ಸಮಯದಲ್ಲಿ ಪುನಃ ಪರಮಾತ್ಮ ತಂದೆ ಟಿವಿಯಲ್ಲಿ ತೆಗೆದಂತಹ ನಿಮ್ಮ ಫೋಟೋವನ್ನು ನೋಡುತ್ತಾರೆ. ನಿಮ್ಮ ಲೆಕ್ಕ ಸರಿಯಿದೆ ತಾನೆ ಎಂದು ತಂದೆ ನೋಡುತ್ತಾರೆ. ಲೆಕ್ಕ ಸರಿಯಿದೆ ತಾನೆ? ಸ್ವಲ್ಪ ಕೂಡ ಸಮಾನತೆಯಲ್ಲಿ ಅಂತರ ಇರಬಾರದು. ಪ್ರೀತಿಗೋಸ್ಕರ ಬಲಿಹಾರಿ ಆಗುವುದು ದೊಡ್ಡ ಮಾತೇನೂ ಅಲ್ಲ. ಜಗತ್ತಿನ ಜನ ಅಶುದ್ಧ ಪ್ರೀತಿಗೋಸ್ಕರ ತಮ್ಮ ಜೀವನವನ್ನೇ ತ್ಯಾಗ ಮಾಡಲು ತಯಾರಾಗುತ್ತಾರೆ. ಬಾಪ್ದಾದ ಕೇವಲ ಕೊಳಕನ್ನು ನನಗೆ ಕೊಡಿ ಎಂದು ಹೇಳುತ್ತಿದ್ದಾರೆ. ಒಳ್ಳೆಯ ವಸ್ತುವನ್ನು ಕೊಡಬೇಡಿ, ಕೊಳಕನ್ನು ಕೊಡಿ. ನಿಮ್ಮಲ್ಲಿರುವ ದುರ್ಬಲತೆ, ಅವಗುಣ ಅಂದರೆ ಏನಾಗಿದೆ? ಅವಗುಣ, ದುರ್ಬಲತೆ ಕೊಳಕೆ ಆಗಿದೆ ತಾನೆ, ಕಸವೇ ಆಗಿದೆ ತಾನೆ. ಕಸವನ್ನು ತ್ಯಾಗ ಮಾಡುವುದು ದೊಡ್ಡ ಮಾತಾಗಿದೆ ಏನು? ಕೊಳಕನ್ನು ತ್ಯಾಗ ಮಾಡುವುದೇನು ದೊಡ್ಡ ಮಾತಲ್ಲ. ಪರಿಸ್ಥಿತಿ ಸಮಾಪ್ತಿಯಾಗಿ ಬಿಡಬೇಕು, ಸ್ವಸ್ಥಿತಿ ಶ್ರೇಷ್ಠ ಆಗಬೇಕು. ನಾನು ಏನನ್ನು ಮಾಡಲಿ, ನನ್ನ ಸಮ್ಮುಖದಲ್ಲಿ ಇಂತಹ ಪರಿಸ್ಥಿತಿ ಇತ್ತು ಎಂದು ಹೇಳುತ್ತೀರ ತಾನೆ? ಅಂದ ಮೇಲೆ ನಿಮ್ಮನ್ನು ಅಲುಗಾಡಿಸುವಂತಹ ಪರಿಸ್ಥಿತಿಯ ಹೆಸರೂ ಕೂಡ ಇರಬಾರದು. ಈ ರೀತಿ ಸ್ವಸ್ಥಿತಿ ಶಕ್ತಿಶಾಲಿ ಆಗಿರಬೇಕು. ಸಮಾಪ್ತಿಯ ಪರದೆಯನ್ನು ತೆರೆದ ತಕ್ಷಣ ಎಲ್ಲರಿಗೂ ಏನು ಕಾಣಿಸಬೇಕು? ಹೊಳೆಯುತ್ತಿರುವಂತಹ ಸೂಕ್ಷ್ಮ ದೇವತೆಗಳಾದ ನೀವು ಕಾಣಿಸಬೇಕು. ಎಲ್ಲಾ ಮಕ್ಕಳು ಹೊಳೆಯುತ್ತಿರುವ ರೂಪದಲ್ಲಿ ಕಾಣಿಸಬೇಕು. ಆದ್ದರಿಂದ ಈಗ ಇನ್ನು ಸಮಾಪ್ತಿಯ ಪರದೆಯನ್ನು ತೆರೆಯದೆ ತಂದೆ ಕಾಯುತ್ತಿದ್ದಾರೆ. ಸಮಾಪ್ತಿಯ ಪರದೆಯನ್ನು ತೆರೆಯುವುದಕ್ಕೋಸ್ಕರ ಈಗ ಕಾಯಲಾಗುತ್ತಿದೆ. ಜಗತ್ತಿನ ಜನ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಿದ್ದಾರೆ. ಪರದೆಯನ್ನು ತೆರೆಯಿರಿ, ಪರದೆಯನ್ನು ತೆರೆಯಿರಿ ಎಂದು ಜನ ಕೂಗುತ್ತಿದ್ದಾರೆ.
ಅಂದ ಮೇಲೆ ನೀವೀಗ ಸ್ವಯಂಗೋಸ್ಕರ ಸ್ವಯಂ ಪ್ಲಾನ್ ಅನ್ನು ರಚನೆ ಮಾಡಿಕೊಳ್ಳಿ. ರೆಡಿಯಾದಂತಹ ಪ್ಲಾನ್ ಸಿಕ್ಕರೆ ನಂತರ ಆ ಪ್ಲಾನ್ನಲ್ಲಿ ಅನೇಕ ಮಾತುಗಳು ಹುಟ್ಟಿಕೊಳ್ಳುತ್ತದೆ. ಅಂದ ಮೇಲೆ ನಿಮಗೋಸ್ಕರ ನೀವೀಗ ಪ್ಲಾನ್ ಅನ್ನು ತಯಾರು ಮಾಡಿಕೊಳ್ಳಿ. ಸ್ವಯಂನ ಸಾಹಸದಿಂದ ಸ್ವಯಂಗೋಸ್ಕರ ಪ್ಲಾನ್ ಅನ್ನು ಮಾಡಿಕೊಳ್ಳಿ. ಆ ಪ್ಲಾನ್ಗೆ ದೃಢತೆ ಅನ್ನುವ ಕೀಯನ್ನು ಹಾಕಿ, ಆಗ ಸಫಲತೆ ಅವಶ್ಯವಾಗಿ ಸಿಗುತ್ತದೆ. ದೃಢ ಸಂಕಲ್ಪವನ್ನು ಮಾಡುತ್ತೀರಾ, ನಿಮ್ಮ ದೃಢ ಸಂಕಲ್ಪವನ್ನು ನೋಡಿ ಬಾಪ್ದಾದ ಖುಷಿ ಪಡುತ್ತಾರೆ. ವಾಹ ಮಕ್ಕಳೇ ವಾಹ ಎಂದು ತಂದೆ ಹೇಳುತ್ತಾರೆ. ದೃಢ ಸಂಕಲ್ಪವನ್ನು ಮಾಡಿದ್ದೀರಾ, ಆದರೆ ದೃಢತೆಯಲ್ಲಿ ಪುನಃ ಸ್ವಲ್ಪ ಹುಡುಗಾಟಿಕೆ ಮಿಕ್ಸ್ ಆಗಿ ಬಿಡುತ್ತದೆ. ಆದ್ದರಿಂದ ಕೆಲವೊಮ್ಮೆ ಅರ್ಧ ಸಫಲತೆ ಸಿಗುತ್ತದೆ, ಕೆಲವೊಮ್ಮೆ ಮುಕ್ಕಾಲು ಪರ್ಸೆಂಟ್ ಸಫಲತೆ ಸಿಗುತ್ತದೆ. ಹೇಗೆ ನೂರಕ್ಕೆ ನೂರು ಪರ್ಸೆಂಟ್ ಪರಮಾತ್ಮ ತಂದೆಯ ಬಗ್ಗೆ ಪ್ರೀತಿ ಇದೆ, ಪರಮಾತ್ಮ ತಂದೆಯ ಬಗ್ಗೆ ನೂರು ಪರ್ಸೆಂಟ್ ಪ್ರೀತಿಯನ್ನು ಇಟ್ಟುಕೊಂಡಿದ್ದೀರಾ. ಅದೇ ರೀತಿ ಪುರುಷಾರ್ಥದಲ್ಲಿ ಸಂಪನ್ನತೆಯನ್ನು ಧಾರಣೆ ಮಾಡಿಕೊಳ್ಳುವ ಮಾತಿನಲ್ಲೂ ನೂರಕ್ಕೆ ನೂರು ಪರ್ಸೆಂಟ್ ಸಂಪನ್ನ ಆತ್ಮರಾಗುವಂತಹ ಪುರುಷಾರ್ಥವನ್ನು ಮಾಡಬೇಕು. ಬಲೆ ನೂರು ಪರ್ಸೆಂಟ್ಗಿಂತ ಜಾಸ್ತಿ ಪುರುಷಾರ್ಥವನ್ನು ಬೇಕಾದರೆ ಮಾಡಿ, ಆದರೆ ಕಡಿಮೆ ಪುರುಷಾರ್ಥವನ್ನು ಮಾಡಬೇಡಿ. ಎಲ್ಲರಿಗೂ ಇಷ್ಟ ಆಯಿತು ತಾನೆ? ಎಲ್ಲರಿಗೂ ಈ ಮಾತು ಇಷ್ಟ ಆಯಿತು ತಾನೆ? ಶಿವರಾತ್ರಿಯ ಸಮಯದಲ್ಲಿ ಚಮತ್ಕಾರವನ್ನು ಮಾಡಿ ತೋರಿಸುತ್ತೀರಾ ತಾನೆ? ಚಮತ್ಕಾರವನ್ನು ಮಾಡಲೇಬೇಕು. ನಾವು ತಯಾರಾಗದೇ ಇದ್ದರೆ ಬೇರೆ ಯಾರು ತಯಾರಾಗಲು ಸಾಧ್ಯ? ನಾವು ಸೂಕ್ಷ್ಮ ದೇವತೆ ಆಗದೇ ಇದ್ದರೆ ಬೇರೆ ಯಾರು ಸೂಕ್ಷ್ಮ ದೇವತೆ ಆಗಲು ಸಾಧ್ಯ ಅನ್ನುವ ನಿಶ್ಚಯವನ್ನು ಧಾರಣೆ ಮಾಡಿಕೊಳ್ಳಿ. ನಾವೇ ದೇವತೆ ಆಗಿದ್ದೆವು, ಪುನಃ ನಾವೇ ದೇವತೆ ಆಗುತ್ತಿದ್ದೇವೆ. ಅಂದ ಮೇಲೆ ಈಗಲೂ ಕೂಡ ನಾವೇ ದೇವತೆಗಳಾಗುತ್ತೇವೆ. ಈ ನಿಶ್ಚಯ ನಮ್ಮನ್ನು ವಿಜಯಿಯನ್ನಾಗಿ ಮಾಡುತ್ತದೆ. ಪರದರ್ಶನವನ್ನು ಮಾಡಬೇಡಿ, ಸ್ವಯಂ ಅನ್ನು ನೋಡಿಕೊಳ್ಳಿ. ಕೆಲವು ಮಕ್ಕಳು ಆತ್ಮಿಕ ವಾರ್ತಾಲಾಪವನ್ನು ಮಾಡುತ್ತಾರೆ. ಬಾಬಾ, ಇಂತಹ ವ್ಯಕ್ತಿಯನ್ನು ನೀವು ಸ್ವಲ್ಪ ಸರಿಪಡಿಸಿ, ಇಂಥವರನ್ನು ಸರಿಪಡಿಸಿದರೆ ನಾನೂ ಕೂಡ ಸರಿ ಹೋಗುತ್ತೇನೆ ಎಂದು ಹೇಳುತ್ತಾರೆ. ಇಂಥವರನ್ನು ನೀವು ಸ್ವಲ್ಪ ಪರಿವರ್ತನೆ ಮಾಡಿ, ಇಂಥವರನ್ನು ಪರಿವರ್ತನೆ ಮಾಡಿದರೆ ನಾನೂ ಪರಿವರ್ತನೆ ಆಗುತ್ತೇನೆ ಎಂದು ಹೇಳುತ್ತಾರೆ. ಆದರೆ ಅವರು ಪರಿವರ್ತನೆ ಆಗದೇ ಇದ್ದರೆ ನೀವು ಕೂಡ ಪರಿವರ್ತನೆ ಆಗಲು ಸಾಧ್ಯ ಇಲ್ಲ. ಸ್ವಯಂ ಅನ್ನು ಪರಿವರ್ತನೆ ಮಾಡಿಕೊಳ್ಳಿ, ಆಗ ಅವರೂ ಕೂಡ ಪರಿವರ್ತನೆ ಆಗುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾವುದೇ ಆಧಾರವನ್ನು ಇಟ್ಟುಕೊಳ್ಳಬೇಡಿ. ಈ ರೀತಿ ಆಗಬೇಕು, ಈ ರೀತಿ ಆಗಬೇಕು ಅನ್ನುವ ಇಚ್ಛೆಯನ್ನು ಇಟ್ಟುಕೊಳ್ಳಬೇಡಿ. ಯಾರು ಬೇಕಾದರೂ ಮಾಡಲಿ, ಮಾಡದೇ ಇರಲಿ, ನಾನು ಮಾಡಿ ತೋರಿಸಬೇಕು. ಒಳ್ಳೆಯದು. ಯಾರೆಲ್ಲ ಮೊದಲನೇ ಬಾರಿ ಪರಮಾತ್ಮ ತಂದೆಯ ಬಳಿ ಬಂದಿದ್ದೀರೋ ಅವರು ಕೈಯನ್ನು ಎತ್ತಿ. ಅಂದ ಮೇಲೆ ಯಾರೆಲ್ಲ ಮೊದಲನೇ ಬಾರಿ ತಂದೆಯ ಮನೆಗೆ ಬಂದಿದ್ದೀರೋ ಅವರೆಲ್ಲರಿಗೂ ವಿಶೇಷವಾಗಿ ಬಾಪ್ದಾದ ಹೇಳುತ್ತಾರೆ, ನೀವೀಗ ಎಂತಹ ಸಮಯದಲ್ಲಿ ತಂದೆಯ ಸಮ್ಮುಖಕ್ಕೆ ಬಂದಿದ್ದೀರಾ ಅಂದರೆ ಈಗ ಸಮಯ ಬಹಳ ಕಡಿಮೆ ಉಳಿದಿದೆ. ಆದರೆ ಈಗ ನೀವು ಎಷ್ಟು ತೀವ್ರಗತಿಯಿಂದ ಪುರುಷಾರ್ಥವನ್ನು ಮಾಡಬೇಕು ಅಂದರೆ ತೀವ್ರಗತಿಯಿಂದ ಪುರುಷಾರ್ಥವನ್ನು ಮಾಡಿ. ಲಾಸ್ಟ್ ನಂಬರ್ನಲ್ಲಿ ಇರುವಂತಹ ನೀವು ತೀವ್ರ ಪುರುಷಾರ್ಥವನ್ನು ಮಾಡಿ ಫಾಸ್ಟ್ ಆಗಿ ಹೋಗಿ ಫಸ್ಟ್ ನಂಬರ್ನಲ್ಲಿ ಬರಬೇಕು. ಫಸ್ಟ್ ನಂಬರ್ನಲ್ಲಿ ಬರುತ್ತೀರಾ ತಾನೆ? ಏಕೆಂದರೆ ಈಗ ಚೇರ್ಗಳ ಆಟ ನಡೆಯುತ್ತಿದೆ. ಹೇಗೆ ಮ್ಯೂಸಿಕಲ್ ಚೇರ್ ಆಟವನ್ನು ಆಡುತ್ತಾರೆ ತಾನೆ?
ಈಗ ಇನ್ನು ಯಾರು ಗೆಲ್ಲಬಹುದು ಅನ್ನುವ ಹೆಸರನ್ನು ತಂದೆ ಔಟ್ ಮಾಡಿಲ್ಲ. ನೀವು ಲೇಟ್ ಆಗಿ ಬಂದಿರಬಹುದು, ಆದರೆ ಈಗಲೂ ಫಾಸ್ಟ್ ಆಗಿ ಹೋದರೆ ನೀವು ಫಸ್ಟ್ ನಂಬರ್ಗೆ ಹೋಗಿ ತಲುಪುತ್ತೀರಾ. ಕೇವಲ ಅಮೃತ ವೇಳೆಯ ಸಮಯದಲ್ಲಿ ಅಮರ ಭವ ಅನ್ನುವ ವರದಾನವನ್ನು ಸ್ವಯಂಗೆ ನೆನಪು ಮಾಡಿಸಿಕೊಳ್ಳಿ. ಪ್ರತಿದಿನ ಅಮೃತ ವೇಳೆಯ ಸಮಯದಲ್ಲಿ ತಂದೆ ನನಗೆ ಅಮರಭವದ ವರದಾನವನ್ನು ಕೊಟ್ಟಿದ್ದಾರೆ ಅನ್ನುವ ಮಾತನ್ನು ನೆನಪು ಮಾಡಿಕೊಳ್ಳಿ. ಒಳ್ಳೆಯದು. ಕೆಲವರು ಬಹಳ ದೂರದಿಂದ ಬಂದಿದ್ದೀರಾ, ಕೆಲವರು ಸಮೀಪದ ಸ್ಥಾನದಿಂದ ಬಂದಿದ್ದೀರಾ. ಬಾಪ್ದಾದ ಹೇಳುತ್ತಾರೆ, ಬಲೇ ಬನ್ನಿ, ನಿಮ್ಮ ಮನೆಗೆ ಬನ್ನಿ. ಸಂಘಟನೆ ಎಲ್ಲರಿಗೂ ಇಷ್ಟ ಆಗುತ್ತದೆ ತಾನೆ? ಟಿವಿಯಲ್ಲಿ ನೋಡುತ್ತೀರಾ ತಾನೆ? ಸಭೆ ಸಂಪೂರ್ಣ ತುಂಬಿರುವ ಕಾರಣ, ಸಭೆ ಫುಲ್ಲಾಗಿರುವ ಕಾರಣ ಎಷ್ಟು ಚೆನ್ನಾಗಿ ಕಾಣಿಸುತ್ತಿದೆ. ಒಳ್ಳೆಯದು. ಅಂದ ಮೇಲೆ ಎಲ್ಲರೂ ಎವ್ವರೆಡಿ ಆಗಿದ್ದೀರಾ ತಾನೆ? ಎವ್ವರೆಡಿಯ ಪಾಠವನ್ನು ಕಲಿಯುತ್ತೀರಾ ತಾನೆ? ಒಳ್ಳೆಯದು. ಮಧುಬನದ ನಿವಾಸಿಗಳ ಜೊತೆಗೆ ಬಾಪ್ತಾದರವರ ವಾರ್ತಾಲಾಪ. ಮಧುಬನದವರು ಕೈಯನ್ನು ಎತ್ತಿ. ಮಧುಬನದವರ ಸಂಖ್ಯೆ ಬಹಳಷ್ಟು ಜಾಸ್ತಿ ಇದೆ. ಮಧುಬನದವರು ಮನೆಯ ಮಕ್ಕಳಾಗಿದ್ದೀರಾ ಮತ್ತು ಯಾರೆಲ್ಲ ಗೆಸ್ಟ್ ಆಗಿ ಬರುತ್ತಾರೋ ಅವರು ಪುನಃ ವಾಪಸ್ ಹೋಗುತ್ತಾರೆ. ಆದರೆ ಮಧುಬನದವರು ಮನೆಯಲ್ಲೇ ಇರುವಂತವರಾಗಿದ್ದೀರಾ. ಮಧುಬನದವರು ಸಮೀಪದಲ್ಲೂ ಇದ್ದಾರೆ ಮತ್ತು ತಂದೆಗೆ ಅತಿ ಪ್ರಿಯ ಕೂಡ ಆಗಿದ್ದಾರೆ. ಮಧುಬನದವರನ್ನು ನೋಡಿ ಎಲ್ಲರೂ ಖುಷಿ ಪಡುತ್ತಾರೆ. ಮಧುಬನದವರು ಯಾವುದೇ ಸ್ಥಾನಕ್ಕೆ ಹೋದರೂ ಕೂಡ ಮಧುಬನದವರನ್ನು ಎಲ್ಲರೂ ಯಾವ ದೃಷ್ಟಿಯಿಂದ ನೋಡುತ್ತಾರೆ? ವಾಹ, ಮಧುಬನದವರು ಬಂದಿದ್ದಾರೆ ಅನ್ನುವ ದೃಷ್ಟಿಯಿಂದ ನೋಡುತ್ತಾರೆ. ಏಕೆಂದರೆ ಮಧುಬನ ಅನ್ನುವ ಹೆಸರನ್ನು ಕೇಳಿದ ತಕ್ಷಣ ಮಧುಬನದ ಪರಮಾತ್ಮ ತಂದೆಯ ನೆನಪು ಬರುತ್ತದೆ. ಆದ್ದರಿಂದ ಮಧುಬನದವರಿಗೆ ಬಹಳಷ್ಟು ಮಹತ್ವ ಇದೆ. ಮಧುಬನದವರಿಗೆ ಮಹತ್ವ ಇದೆ ತಾನೆ? ಮಧುಬನದವರು ಖುಷಿ ಪಡುತ್ತಿದ್ದೀರಾ ತಾನೆ? ಈ ರೀತಿ ಪ್ರೇಮಪೂರ್ವಕವಾದ ಪಾಲನೆಯನ್ನು ಪಡೆದುಕೊಳ್ಳುವ ಸ್ಥಾನ ಕೋಟಿಯಲ್ಲಿ ಕೆಲವರಿಗೆ ಮಾತ್ರ ಪ್ರಾಪ್ತಿಯಾಗಿದೆ. ಎಲ್ಲರೂ ಬಯಸುತ್ತಾರೆ ನಾನು ಮಧುಬನದಲ್ಲಿ ಇರಬೇಕು ಎಂದು. ಆದರೆ ಎಲ್ಲರೂ ಮಧುಬನದಲ್ಲಿ ಇರಲು ಸಾಧ್ಯ ಇದೆಯೇನು? ನೀವು ಮಧುಬನದಲ್ಲಿ ಇದ್ದೀರಾ ಅಂದ ಮೇಲೆ ಒಳ್ಳೆಯದು ತಾನೆ. ಮಧುಬನದವರನ್ನು ತಂದೆ ಎಂದೂ ಮರೆಯುವುದಿಲ್ಲ. ಮಧುಬನದ ಮಕ್ಕಳಾದ ನಮ್ಮನ್ನು ಬಾಪ್ದಾದ ಕೇಳಲಿಲ್ಲ ಎಂದು ನೀವು ವಿಚಾರವನ್ನು ಮಾಡಬೇಡಿ. ಬಾಪ್ದಾದ ಮನಸ್ಸಿನಿಂದ ಸದಾ ನಿಮ್ಮನ್ನು ವಿಚಾರಿಸುತ್ತಿರುತ್ತಾರೆ. ಏಕೆಂದರೆ ಮೊದಲು ಮಧುಬನದವರು ಮಧುಬನದವರೇ ಇರದಿದ್ದರೆ ಎಲ್ಲರೂ ಎಲ್ಲಿಗೆ ಬರಲು ಸಾಧ್ಯ? ಮಧುಬನದ ನಿವಾಸಿಗಳು ಸೇವೆಗೆ ನಿಮಿತ್ತ ಆಗಿದ್ದೀರಾ. ಬಲೆ ನಿಮಗೆ ಬಹಳಷ್ಟು ಜನ ಸೇವಾದಾರಿಗಳು ಸಿಗುತ್ತಾರೆ. ಆದರೂ ಕೂಡ ಫೌಂಡೇಶನ್ ಅಂತೂ ಮಧುಬನ ಆಗಿದೆ ತಾನೆ. ಅಂದ ಮೇಲೆ ಮೇಲೆ ಯಾರೆಲ್ಲ ಜ್ಞಾನ ಸರೋವರದಲ್ಲಿ ಇದ್ದಾರೋ, ಪಾಂಡವ ಭವನದಲ್ಲಿ ಇದ್ದಾರೋ ಆ ಎಲ್ಲಾ ಮಕ್ಕಳಿಗೂ ಬಾಪ್ದಾದ ಮನಸ್ಸಿನಿಂದ ಆಶೀರ್ವಾದವನ್ನು ನೀಡುತ್ತಿದ್ದಾರೆ ಮತ್ತು ನೆನಪು ಪ್ರೀತಿಯನ್ನು ನೀಡುತ್ತಿದ್ದಾರೆ. ಇಲ್ಲಿ ಶಾಂತಿವನದಲ್ಲಿ ಯಾವ ಟೋಲಿ ಅಂದರೆ ಯಾವ ಪ್ರಸಾದವನ್ನು ನೀಡುತ್ತಾರೋ ಮೇಲೆ ಮಧುಬನದಲ್ಲೂ ಕೂಡ ಅದೇ ಪ್ರಸಾದ ಸಿಗುತ್ತದೆ. ಅಂದ ಮೇಲೆ ಮಧುಬನದವರಿಗೆ ಟೋಲಿ ಕೂಡ ಸಿಗುತ್ತದೆ, ಪರಮಾತ್ಮ ತಂದೆಯ ಮಾತು ಕೂಡ ಸಿಗುತ್ತದೆ. ಪರಮಾತ್ಮ ತಂದೆಯ ಮಾತನ್ನೂ ಕೇಳಿಸಿಕೊಳ್ಳುತ್ತೀರಾ, ಎರಡೂ ಪ್ರಾಪ್ತಿ ಸಿಗುತ್ತದೆ ತಾನೆ. ಒಳ್ಳೆಯದು. ಗ್ಲೋಬಲ್ ಹಾಸ್ಪಿಟಲ್ನವರ ಜೊತೆಗೆ ಬಾಪ್ತಾದರವರ ವಾರ್ತಾಲಾಪ.
ಹಾಸ್ಪಿಟಲ್ನ ಎಲ್ಲಾ ನಿವಾಸಿಗಳು ಚೆನ್ನಾಗಿದ್ದೀರಾ ತಾನೆ? ಏಕೆಂದರೆ ಹಾಸ್ಪಿಟಲ್ನವರ ಪಾತ್ರ ವಿಶೇಷ ಪಾತ್ರ ಆಗಿದೆ. ಹಾಸ್ಪಿಟಲ್ನವರು ಕೂಡ ಕೆಳಗಡೆ ಬರುತ್ತೀರಾ, ಒಳ್ಳೆಯದು. ಬಹಳ ಕಡಿಮೆ ಜನ ಕೆಳಗಡೆ ಬರುತ್ತೀರಾ. ಹಾಸ್ಪಿಟಲ್ನವರು ಬಹಳ ಚೆನ್ನಾಗಿ ಸೇವೆಯನ್ನು ಮಾಡುತ್ತಿದ್ದೀರಾ. ನೋಡಿ, ಅಂತಿಮ ಸಮಯದಲ್ಲಿ ಪುನಃ ನಿಮ್ಮ ಹಾಸ್ಪಿಟಲ್ಲೇ ಕೆಲಸಕ್ಕೆ ಬರುತ್ತದೆ. ಯಾವಾಗ ಗ್ಲೋಬಲ್ ಹಾಸ್ಪಿಟಲ್ ಅನ್ನು ತೆರೆಯಲಾಯಿತೋ ಆ ಸಮಯದಿಂದ ಎಲ್ಲರ ದೃಷ್ಟಿಯಲ್ಲೂ ಈ ವಿಚಾರ ಬಂತು. ಬ್ರಹ್ಮ ಕುಮಾರಿಯರು ಕೇವಲ ಜ್ಞಾನವನ್ನು ನೀಡುವುದಿಲ್ಲ, ಜ್ಞಾನವನ್ನು ನೀಡುವುದರ ಜೊತೆಗೆ ಸಮಯಕ್ಕೆ ಸರಿಯಾಗಿ ಎಲ್ಲರ ಸೇವೆಯನ್ನು ಮಾಡುತ್ತಾರೆ, ಸಮಾಜ ಸೇವೆಯನ್ನು ಮಾಡುತ್ತಾರೆ ಅನ್ನುವ ಮಾತು ಎಲ್ಲರ ದೃಷ್ಟಿಗೂ ಬಂತು. ಅಂದ ಮೇಲೆ ಹಾಸ್ಪಿಟಲ್ ಅನ್ನು ನಿರ್ಮಾಣ ಮಾಡಿದ ನಂತರ ಮೌಂಟ್ ಅಬುವಿನ ವಾತಾವರಣವೇ ಪರಿವರ್ತನೆ ಆಯಿತು. ಮೊದಲು ಜನ ನಿಮ್ಮನ್ನು ಯಾವ ದೃಷ್ಟಿಯಿಂದ ನೋಡುತ್ತಿದ್ದರೋ ಈಗ ಜನ ನಿಮ್ಮನ್ನು ಆ ದೃಷ್ಟಿಯಿಂದ ನೋಡುವುದಿಲ್ಲ. ನೀವೆಲ್ಲರೂ ಸಹಯೋಗಿಗಳಾಗಿದ್ದೀರಾ ಅನ್ನುವ ಸಹಯೋಗದ ದೃಷ್ಟಿಯಿಂದ ಎಲ್ಲರೂ ನಿಮ್ಮನ್ನು ನೋಡುತ್ತಾರೆ. ಬಲೆ ಜ್ಞಾನವನ್ನು ಅವರು ಸ್ವೀಕಾರ ಮಾಡಬಹುದು ಅಥವಾ ಸ್ವೀಕಾರ ಮಾಡದೇ ಇರಬಹುದು, ಆದರೆ ನೀವು ಸಹಯೋಗಿಗಳಾಗಿದ್ದೀರಾ ಅನ್ನುವ ದೃಷ್ಟಿಯಿಂದ ನಿಮ್ಮನ್ನು ನೋಡುತ್ತಾರೆ. ಹಾಸ್ಪಿಟಲ್ನವರು ಕೂಡ ಸೇವೆಯನ್ನು ಮಾಡಿದ್ದೀರಾ ತಾನೆ? ಒಳ್ಳೆಯದು, ಒಳ್ಳೆಯದು. ಈ ದಿನ ಯಾವ ಮಾತು ನೆನಪಿನಲ್ಲಿ ಉಳಿದುಕೊಂಡಿದೆ? ಸಂಪನ್ನ ಆಗಬೇಕು, ಏನು ಬೇಕಾದರೂ ಆಗಲಿ ನಾನು ಸಂಪನ್ನ ಆಗಲೇಬೇಕು ಅನ್ನುವ ಗುಂಗೆ ಇರಬೇಕು, ಅನ್ನುವ ಸ್ಮೃತಿಯೇ ಇರಬೇಕು. ಸಂಪನ್ನ ಆಗಬೇಕು ಮತ್ತು ತಂದೆಯ ಸಮಾನ ಆಗಬೇಕು. ಒಳ್ಳೆಯದು. ನಾಲ್ಕೂ ಕಡೆ ಇರುವಂತಹ ಕೋಟಿಯಲ್ಲಿ ಕೆಲವರು, ಕೆಲವರಲ್ಲಿ ಕೆಲವರಾದಂತಹ ಭಾಗ್ಯಶಾಲಿಗಳು, ಭಾಗ್ಯಶಾಲಿ ಮಕ್ಕಳಾದಂತಹ ಶ್ರೇಷ್ಠ ಆತ್ಮರಿಗೆ ಸದಾ ತೀವ್ರ ಪುರುಷಾರ್ಥದ ಮೂಲಕ ಯಾವ ವಿಚಾರವನ್ನು ಮಾಡುತ್ತೀರೋ ಅದನ್ನೇ ಮಾಡಿ ತೋರಿಸುವಂತಹ ಆತ್ಮರಿಗೆ ಶ್ರೇಷ್ಠ ವಿಚಾರ ಮತ್ತು ಶ್ರೇಷ್ಠವಾದ ಕರ್ತವ್ಯವನ್ನು ಮಾಡುವಂತಹ ಗುರಿಯನ್ನು ಇಟ್ಟುಕೊಂಡು ಗುರಿಗೆ ತಕ್ಕಂತೆ ಲಕ್ಷಣದಲ್ಲೂ ಕೂಡ ಸಮಾನ ಆಗುವಂತಹ ಆತ್ಮರಿಗೆ, ಇಂತಹ ವಿಶೇಷ ಆತ್ಮರಿಗೆ ಸದಾ ಬಹಳ ಸಮಯದ ಪುರುಷಾರ್ಥದ ಮೂಲಕ ರಾಜ್ಯ ಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಶ್ರೇಷ್ಠ ಆತ್ಮರಿಗೆ ಮತ್ತು ಪೂಜ್ಯರಾಗುವಂತಹ ಶ್ರೇಷ್ಠ ಆತ್ಮರಿಗೆ ಸದಾ ತಂದೆಯ ಸ್ನೇಹಕ್ಕೆ ರಿಟರ್ನ್ ಅನ್ನು ನೀಡುವುದಕ್ಕೋಸ್ಕರ ಸ್ವಯಂ ಅನ್ನು ಪರಿವರ್ತನೆ ಮಾಡಿಕೊಳ್ಳುವಂತಹ ನಂಬರ್ ಒನ್ ನಲ್ಲಿ ಇರುವಂತಹ ಆತ್ಮರಿಗೆ, ನಂಬರ್ ಒನ್ ನಲ್ಲಿ ವಿಜಯಿಗಳಾಗುವಂತಹ ಭಾಗ್ಯಶಾಲಿ ಮಕ್ಕಳಿಗೆ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಬಾಪ್ತಾದರವರಿಗೆ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಇಂದಿನ ವರದಾನ ಆಗಿದೆ. ವಿಶ್ವ ಕಲ್ಯಾಣಕಾರಿ ಅನ್ನುವ ಶ್ರೇಷ್ಠ ಸ್ಥಿತಿಯಲ್ಲಿ ಸ್ಥಿತಾಗಿ ವಿನಾಶದ ಲೀಲೆಯನ್ನು ನೋಡುವಂತಹ ಸಾಕ್ಷಿ ದೃಷ್ಟಿ ಉಳ್ಳವರಾಗಿ ಅಂತಿಮ ವಿನಾಶದ ಲೀಲೆಯನ್ನು ನೋಡುವುದಕ್ಕೋಸ್ಕರ ವಿಶ್ವ ಕಲ್ಯಾಣಕಾರಿ ಅನ್ನುವ ಶ್ರೇಷ್ಠ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಯಾವ ಶ್ರೇಷ್ಠ ಸ್ಥಿತಿಯಲ್ಲಿ ಸ್ಥಿತ ಆದ ತಕ್ಷಣ ದೇಹದ ಸರ್ವ ಆಕರ್ಷಣೆ ಅಂದರೆ ಸಂಬಂಧ, ಪದಾರ್ಥ, ಸಂಸ್ಕಾರ, ಪ್ರಕೃತಿಯ ಏರುಪೇರಿನ ಆಕರ್ಷಣೆ ಸಮಾಪ್ತಿಯಾಗುತ್ತದೆಯೋ ಅಂತಹ ಶ್ರೇಷ್ಠ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಯಾವಾಗ ಇಂತಹ ಸ್ಥಿತಿಯಲ್ಲಿ ಸ್ಥಿತ ಆಗುತ್ತೀರೋ ಆಗ ಸಾಕ್ಷಿ ದೃಷ್ಟಿ ಉಳ್ಳವರಾಗಿ ಉನ್ನತ ಸ್ಥಿತಿಯಲ್ಲಿ ಸ್ಥಿತಾಗಿ ಶಾಂತಿಯ ಶಕ್ತಿಯ ವೈಬ್ರೇಷನ್ ಅನ್ನು ಸರ್ವ ಆತ್ಮರಿಗೂ ನೀವು ಪ್ರಾಪ್ತಿ ಮಾಡಿಸಲು ಸಾಧ್ಯ.
ಇಂದಿನ ಶ್ಲೋಗನ್ ಆಗಿದೆ, ನೀವೀಗ ಶಕ್ತಿಶಾಲಿಗಳಾಗಿ ಆಗ ಮಾಯೆಯ ಫೋರ್ಸ್ ಸಮಾಪ್ತಿಯಾಗುತ್ತದೆ, ಅಂದರೆ ಮಾಯೆಯ ಒತ್ತಡ ಸಮಾಪ್ತಿಯಾಗುತ್ತದೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಕಂಬೈನ್ ರೂಪದ ಸ್ಮೃತಿಯ ಮೂಲಕ ಸದಾ ವಿಜಯಿಗಳಾಗಿ. ವರದಾತ ಆದಂತಹ ಪರಮಾತ್ಮ ತಂದೆ ಮತ್ತು ವರದಾನಿ ಆತ್ಮನಾದ ನಾನು ಇಬ್ಬರೂ ಕಂಬೈನ್ಡ್ ಆಗಿದ್ದೇವೆ ಅನ್ನುವ ಸ್ಮೃತಿ ಸದಾ ಇರಬೇಕು. ಆಗ ಸ್ವತಃ ಪವಿತ್ರತೆಯ ಛತ್ರಛಾಯೆಯ ಒಳಗಡೆ ಇರುತ್ತೀರಾ. ಏಕೆಂದರೆ ಎಲ್ಲಿ ಸರ್ವಶಕ್ತಿವಂತ ಆದ ಪರಮಾತ್ಮ ತಂದೆ ಇದ್ದಾರೋ ಅಲ್ಲಿ ಸ್ವಪ್ನದಲ್ಲೂ ಅಪವಿತ್ರತೆ ಬರಲು ಸಾಧ್ಯ ಇಲ್ಲ. ಸದಾ ತಂದೆ ಮತ್ತು ನಾನು ಯುಗಲ್ ರೂಪದಲ್ಲಿ ಇದ್ದೇವೆ ಎಂದು ಅನುಭವವನ್ನು ಮಾಡಿ. ಎಂದೂ ಒಂಟಿಯಾಗಿ ಇರಬೇಡಿ. ಯಾವಾಗ ಒಂಟಿಯಾಗಿ ಇರುತ್ತೀರೋ ಆಗ ಪವಿತ್ರತೆಯ ಸುಮಂಗಳೆತನ ಸಮಾಪ್ತಿಯಾಗಿ ಬಿಡುತ್ತದೆ. ಒಳ್ಳೆಯದು. ಓಂ ಶಾಂತಿ.